ಕುಮಾರವ್ಯಾಸ ಅವರ ಕವಿ ಪರಿಚಯ. ಕುಮಾರವ್ಯಾಸ ಕಾಲ ಕ್ರಿಸ್ತಶಕ. ಸ್ಥಳ ಗದುಗಿನ ಕೋಳಿವಾಡ, ಈಗಿನ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಕೋಳಿವಾಡ. ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಇದಕ್ಕೆ ಕನ್ನಡ ಭಾರತ, ಗದುಗಿನ ಭಾರತ ಎಂಬ ಹೆಸರುಗಳು ಇವೆ. ಕುಮಾರವ್ಯಾಸ ಕನ್ನಡದ ಅತ್ಯುನ್ನತ ಕವಿಗಳಲ್ಲಿ ಒಬ್ಬ, ಕನ್ನಡದ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬ ಎಂದು ತಪ್ಪಾಗಲಾರದು. ಕುಮಾರವ್ಯಾಸ ಮೂಲ ಹೆಸರು ನಾರಾಯಣಪ್ಪ. ಗದುಗಿನ ನಾರಾಯಣಪ್ಪ ಎಂದು ಸಾಮಾನ್ಯವಾಗಿ ಕುಮಾರವ್ಯಾಸನನ್ನು ಗುರುತಿಸಲಾಗುತ್ತದೆ. ಈತನ ಕಾವ್ಯ ನಾಮ ಕುಮಾರವ್ಯಾಸ. ಕುಮಾರವ್ಯಾಸ ಮಹಾಕಾವ್ಯ ಸಂಸ್ಕೃತ ಮತ್ತು ಕನ್ನಡ ಭಾರತದ ಕನ್ನಡದ ರೂಪವನ್ನು ರಚಿಸಲಾಗಿದೆ.